ಮಲ್ನಾಡ್ ಸೈಡು ಅಕ್ಕಿ ಕಡುಬನ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಏನು ವಾಶ್ ಮಾಡಿ, ಡ್ರೈ ಮಾಡಿ, ರುಬ್ಬಿ ಮಾಡಬೇಕು ಅಂತ ಏನಿಲ್ಲ, ಹಾಗೆ ಮಾಡ್ಬೋದು. ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈಸಿಯಾಗಿ ಮಾಡ್ಕೋಬೋದು. Welcome to EZeats YouTube channel. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ನಾನು ಹಾಕೋ ವೀಡಿಯೋಸ್ ನಿಮಗೆ ಅಪ್ಡೇಟ್ ಆಗುತ್ತೆ. ನಾನಿಲ್ಲಿ ಒಂದು ಸಿಲ್ವರ್ ಪಾತ್ರೆಗೆ ಎರಡು ಲೋಟ ಆಗುವಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. Because ನಾನು ಒಂದು ಲೋಟ ಆಗುವಷ್ಟು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಕೆಲವರು ತೊಳೆದು ಬಿಟ್ಟು ಬಸ್ದು ಒಣಗಿಸಿ ರುಬ್ಬಿ ಮಾಡ್ತಾರೆ. ಬಟ್ ನಾನಿಲ್ಲಿ ಈಸಿ ಮೆಥಡಲ್ಲಿ ನಿಮ್ಗೆ ಹೇಗೆ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಒಂದು ಲೋಟ ನೀರು ಹಾಕೊಂಡಾದ್ಮೇಲೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಕ್ಲೀನಾಗಿ ಕುದಿಸ್ಕೊಳ್ಳಿ. ನೆಕ್ಸ್ಟು ನಾನಿಲ್ಲಿ ರವೆ, ದಪ್ಪ ರವೆ ಥರ ಜೀರಾ ರೈಸ್ನ ಡೈರೆಕ್ಟಾಗಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಯಾವುದೇ ರೀತಿ ತೊಳೆಯೋದು ಬೇಡ, ಒಣಗಿಸೋದು ಬೇಡ, ಏನೂ ಬೇಡ. ಡೈರೆಕ್ಟಾಗಿ ಹಾಗೇ ರುಬ್ಕೋಬೋದು. ದಪ್ಪ ರವೆ ಥರ ಮಿಕ್ಸಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಅದನ್ನು ಹಾಕಿಬಿಟ್ಟು ಇಲ್ಲಿ ನೋಡಿ, ಇಲ್ಲಿ ಕ್ಲೀನಾಗಿ ತಿ ಮಿಕ್ಸ್ ಮಾಡ್ಕೊಳ್ಳಿ ಒಂದು ಫೈವ್ ಮಿನಿಟ್ಸು. ನೆಕ್ಸ್ಟ್ ಅದನ್ನು ತಿ ಮತ್ತೆ ಒಂದು ಸಿಕ್ಸ್ ಟು ಸೆವೆನ್ ಮಿನಿಟ್ಸು ಈ ಥರ ಮುಚ್ಚಾದಮೇಲೆ ಮತ್ತೆ ಈ ಥರ ನೋಡಿ, ಈ ಥರ ಫುಲ್ಲು ಬೆಂದಿರುತ್ತೆ. ಅದನ್ನು ಕ್ಲೀನಾಗಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ. ಗಂಟು ಗಂಟು ಆಗಬಾರ್ದು, ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಅದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡು ಬಿಸಿ ಬಿಸಿ ಇದ್ದಾಗಲೇ ಕಟ್ಟಬೇಕು. ತಣ್ಣಗಾದರೆ ಕಟ್ಟೋಕ್ಕಾಗಲ್ಲ. ಸೊ ಬಿಸಿ ಬಿಸಿ ಇದ್ದಾಗಲೇ ತಣ್ಣೀರಿಗೆ ಕೈ ಎತ್ಕೊಂಡು ಈ ಥರ ಪುಟ್ ಪುಟಾಣಿ ಕಡುಬನ್ನ ಮಾಡ್ಕೋಬೇಕು. ಉಂಡೆ ಉಂಡೆಗಳನ್ನ, ರವೆ ಉಂಡೆ ಎಷ್ಟು ದಪ್ಪ ಕಟ್ತೀವಲ್ವ, ಸೊ ಅಷ್ಟಷ್ಟು ದಪ್ಪನೇ ಕಡುಬನ್ನ ಕಟ್ಟಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನಮ್ಮ ಸೈಡಂತೂ ಸಿಕ್ಕಾಪಟ್ಟೆ ಫೇಮಸ್ಸು. ಹಬ್ಬಗಳಾಗಿರ್ಬೋದು ಅಥವಾ ನೆಂಟರು ಯಾರಾದ್ರು ಬಂದರು ಅಂದರು ಏನೇ ಈಸಿಯಾಗಿ ಮಾಡ್ತೀನಿ ಅಂದರೆ ಕಡುಬು ಬೆಸ್ಟು. ಕೆಲವರು ವಾಶ್ ಮಾಡಿ ಡ್ರೈ ಮಾಡಿ ಆಮೇಲೆ ಮಾಡ್ತಾರೆ. ಬಟ್ ಈ ಅಕ್ಕಿನ ನೀವು ಡೈರೆಕ್ಟಾಗಿ ಮಾಡ್ಬೋದು, ಯಾಕೆಂದರೆ ಜೀರಾ ರೈಸ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಉಡಿ ಉಡಿಯಾಗಿ ಬರುತ್ತೆ. ನೆಕ್ಸ್ಟು ನಾನು ಉಂಡೆ ಕಟ್ಟಾದಮೇಲೆ ಇಲ್ಲಿ ನೋಡಿ, ಇಲ್ಲಿ ಸ್ಟೀಮ್ ಕೊಡ್ತಾಯಿದ್ದೀನಿ. ಒಂದು ಕಡುಬಿನ ಪಾತ್ರೆಗೆ ನಾನು ಮಾಡಿರೋ ಕಡುಬನ್ನ ಇಟ್ಬಿಟ್ಟು ಒಂದು fifteen to twenty minutes steam ಕೊಡ್ಕೋಬೇಕು. ಹೇಗೆ ಬೆಂದಿದೆ ಅಂತ ಗೊತ್ತಾಗುತ್ತೆ ಅಂದರೆ ಅದನ್ನು ಮುಟ್ಟಿದ ತಕ್ಷಣ ಅದು ಒಡೆಯುತ್ತೆ, ರವೆ ರವೆ ಆಗಿ ಬರುತ್ತೆ. ನಿಜವಾಗ್ಲೂ ಟೇಸ್ಟಿ ಆಗಿರುತ್ತೆ. ಈಸಿಯಾಗಿ ಮಾಡ್ಕೋಬೋದು ಜೀರಾ ರೈಸಲ್ಲಿ. ಕೆಲವರು ವಾಶ್ ಮಾಡಿ ಎಲ್ಲ ಮಾಡ್ತಾರೆ, ಈ ರೀತಿಯೂ ಮಾಡ್ಕೋಬೋದು. Thank you for watching. Please subscribe.